ಇವತ್ತು ನಮ್ಮ ಸೌಮ್ಯ ರೆಡ್ಡಿ ಪ್ರತಿ ವರ್ಷದಂತೆ ಅವರು MLA ಆಗಿದ್ದಾಗ ಕೂಡ ಅಷ್ಟೇ, ಇವಾಗ MLA ಆಗಿಲ್ಲ ಅಂತ ಕೂಡ ಇವತ್ತು ಅವರು ಎಲ್ಲ ಮಕ್ಕಳಿಗೂ, ನಮ್ಮಲ್ಲಿರೋ 880 ಮಕ್ಕಳಲ್ಲಿ 730 ಮಕ್ಕಳಿಗೆ ಕೊಟ್ಟಿದ್ದಾರೆ ಇವತ್ತು. ನರ್ಸರಿ ಮತ್ತು UKG, LKG ಮಕ್ಕಳು ಬಿಟ್ಟು ಮಿಕ್ಕಿದೆಲ್ಲ ಕೊಡಿ, ಅವ್ರಿಗೂ ಕೊಡ್ತಾರೆ. ಆಮೇಲೆ ಅದೇ ರೀತಿ ನಮ್ಮ ಹೈಸ್ಕೂಲಲ್ಲಿ ಕೂಡ, ಗೌರ್ಮೆಂಟ್ ಹೈಸ್ಕೂಲ್ 600 ಜನ ಮಕ್ಕಳಿಗೆ ಸ್ಕೂಲ್ಗೆ ಬ್ಯಾಗು ಮತ್ತು ಅವ್ರಿಗೆ ಪೆನ್ಸಿಲ್ ಬಾಕ್ಸು ಮತ್ತು ಜಾಮೆಟ್ರಿ ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಅವರು ಅಧಿಕಾರದಲ್ಲಿರಲಿ, ಅಧಿಕಾರ ಇಲ್ಲದೂ ಕೂಡ ಇವತ್ತು ಅವರು ಒಂದು ಬ್ಯಾಗ್ಸ್ ಕೊಡೋದಾಗಲಿ, ಬುಕ್ಸ್ ಕೊಡೋದಾಗಲಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಾವು ಸಾರಕ್ಕಿ ಇಂದ ಗ್ರಾಮಸ್ಥರಿಂದ ಕೂಡ ಅವರಿಗೆ ನಾವು ಧನ್ಯವಾದ ಅರ್ಪಿಸ್ತೀವಿ. ಅದೇ ರೀತಿ ನಮ್ಮ ಯಶೋಧ ಮೇಡಮ್ ಅವರು ಇವತ್ತು ಇಲ್ಲೇ ತಗೊಂಡು ಯಶೋಧ ಮೇಡಮ್ ಅವರು ಕೂಡ ಇವತ್ತೆಲ್ಲ ಅವರು ಕೂಡ ಫಾಲೋ ಅಪ್ ಮಾಡ್ಯಾರ. ರಾಮಲಿಂಗಾರೆಡ್ಡಿ ಅವ್ರಿಗೆ ಲೆಟರ್ ಬರೆದು ಎಲ್ಲ ಮಾಡಿ 880 ಜನ ಮಕ್ಕಳಿಗೆ ಎಲ್ಲ ಕೊಡಿ ಅಂತೇಳಿ ಅವರು ಮಾಡ್ಯಾರ. ಇವತ್ತು ಅವ್ರ ಸ್ಟಾಫು ಮತ್ತು ನಮ್ಮ ಮುಖಂಡರಾದ ಎಲ್ಲರೂ ಮುಖಂಡರೆಲ್ಲ ಇದ್ದಾರೆ. ಇವತ್ತು ಪ್ರತಿಯೊಂದು ಮುಖಂಡರು ಇವತ್ತು ಬಂದು ಇವತ್ತು ವಾಲಂಟಿಯರ್ ಆಗಿ ಎಲ್ಲ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೀನಿ.
24-25ನೇ ಸಾಲಿನಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬರತಕ್ಕಂತಹ ಅನುಕೂಲಗಳನ್ನು ಈ ಸಾಲಿನಲ್ಲಿ ತುಂಬ ಬೇಗ ಬಂದಿದೆ. ಜೂನ್ ಮಾಹೆಯಲ್ಲೇ ನಮಗೆ ಮೇಲೇನೆ ಪುಸ್ತಕಗಳನ್ನೆಲ್ಲ ಕೊಟ್ಬಿಟ್ರು, ಪಠ್ಯಪುಸ್ತಕಗಳನ್ನು. ಹಾಗೂ ಒಂದು ಜೊತೆ ಸಮವಸ್ತ್ರ ಬರ್ತಾ ಇತ್ತು, ಈ ವರ್ಷ ಎರಡು ಜೊತೆ ಸಮವಸ್ತ್ರವನ್ನು ಕೊಟ್ಟಿದ್ದಾರೆ. ಹಾಗೂ ನಮ್ಮ ಎಲ್ಲ ಮಕ್ಕಳಿಗೂ ಶೂ ಸಹ ಬಂದ್ಬಿಟ್ಟಿದೆ. ಯಾವಾಗಲೂ ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಬರ್ತಾ ಇತ್ತು, ಅಂಥದ್ದು ನಮಗೆ ಜೂನ್ ಜುಲೈ ತಿಂಗಳಲ್ಲೇ ಶೂ ಸಹ ಬಂದ್ಬಿಟ್ಟಿದೆ. ಹಾಗೂ ಪೌಷ್ಟಿಕ ಆಹಾರಗಳಾಗಿರ್ತಕ್ಕಂಥ ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣು ಹಾಗೂ ಮಧ್ಯಾಹ್ನದ ಉಪಹಾರ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲದಕ್ಕೂ ಸಹ ನಾವು ಸರ್ಕಾರವನ್ನು ನಾವು ಈ ದಿನ ಶ್ಲಾಘನೆ ಮಾಡಲೇಬೇಕು.